ಗಂಗೂರಲ್ಲಿ ರೇವಣ್ಣವ್ರು ಸೋತವ್ರೆ ಅಂತ ಹಾಲು ಅಳಿಸ್ತಾ ಇಲ್ಲ, ಲೋಯಸಪ್ಪನ್ ಕಳಿಸ್ತಾರೆ ಅಂತೇಳಿ ಹಾಲೆಲ್ಲನೂ ವಾಪಸ್ ಕಳಿಸ್ತಾವ್ರೆ, ಎಲ್ಲ ರೋಡಿಗೆ ಹುಯ್ತಾವ್ರೆ.
ಮಟ್ಟಿಗೆ ಕೆಟ್ಟ ಪರಿಣಾಮ ಬೀಳ್ತಿದೆ ನಿಮ್ಮೂರಲ್ಲಿ?
ನಮ್ಮೂರಲ್ಲಿ ರೇವಣ್ಣವ್ರು ಸೋತವ್ರೆ ಅಂತ ಹಾಲು ಅಳಿಸ್ದಲೇ ವಾಪಸ್ ಕಳಿಸ್ತಾವ್ರೆ.
ಅಂದ್ರೆ ಇಲ್ಲಿ ಪ್ರತಿ
ಈಗ ಇತ್ತೀಚೆಗೆ ಲೋಯಸಪ್ಪನ್ ಕಳಿಸ್ತಾರೆ, ನಾವು ಮೇಂಟೈನ್ ಮಾಡಕ್ ಆಗಲ್ಲ, ಹಂಗೆ ಹಿಂಗೆ ಅಂತ ಕತೆ ಹೇಳ್ತಾವ್ರೆ. ಇಷ್ಟು ದಿವಸ ಇರ್ಲಿಲ್ಲ, ಇವತ್ತು ಈ ಕೆಲಸ ಮಾಡ್ತಾರೆ, ಹೊಸ ರೂಲ್ಸ್ ಮಾಡ್ಯವ್ರೆ.
ಇವತ್ತಿಂದ ಹೊಸ ರೂಲ್ಸು.
ಹಾ, ನಿನ್ನೆ
ನಿನ್ನೆ ಎಣಿಕೆ ಆದ ನಂತರ ಇದೆಲ್ಲ ಚೇಂಜಸ್ ಕಾಣಿಸ್ತಿದ್ಯಾ, ಇಲ್ಲ ಇದಕ್ಕಿಂತ ಹಿಂದೆನೂ ಇದೇ ತರ ಇರ್ತಿತ್ತಾ?
ಹಿಂದೆ ಯಾವ್ದು ಇರ್ಲಿಲ್ಲ, ಅನ್ಯ ಹಾಲು ಅಳಿಸ್ತಾ ಇದ್ರು, ಇತ್ತೀಚೆಗೆ ಇವತ್ತಿಂದ ಶುರು ಆಗಿರೋದು.
ಇಷ್ಟರ ಮಟ್ಟಿಗೆ ಪಕ್ಷಪಾತ ಮಾಡ್ತಿರೋದು ನಿಮ್ಮ ಪ್ರಕಾರ ಏನ್ ಅನ್ನಿಸ್ತಿದೆ?
ಏನ್ ಅನ್ನಿಸ್ತೈತೆ ಅಂದ್ರೆ ರೇವಣ್ಣರೇ ಎಲ್ಲದಕ್ಕೂ ಕಾರಣ ಅಂತ ಹೇಳ್ಬಿಟ್ಟು ಅವ್ರು ಇದ್ದಂಗೆ ಹಾಲು ಅಳಿಸ್ಕೊಳ್ಳೋದು, ಈ ಬಾಕಿ ಅಂತ ನೀವು ಸೋತ್ರು ಅಂತ ಹೇಳ್ಬಿಟ್ಟು ಹಾಲು ಅಳಿಸ್ಕೊಳ್ಳೋರು, ಇದು ಕಾರಣ ಏನು ಅಂತ ನೀವೇ ಹೇಳ್ಬೇಕು ಚಾನಲ್ ಅವರು.
ಇದು ರಾಜಕೀಯನೇ ಬೇರೆ, ರೈತರದ ಬದುಕನೇ ಬೇರೆ.
ರೈತರ ಜೀವನ ಹಾಳು ಮಾಡಕ್ಕೆ ಇವರು ಇಲ್ಲದೆಲ್ಲ ಕಾನೂನು ಮಾಡ್ತಾವ್ರೆ.
ನಿಮ್ಗೆ ಪಕ್ಷದ ಪರವಾಗಿ ಈ ಡೈರಿ ಇದ್ದಿತ್ತಾ?
ಪಕ್ಷದ ಪರವಾಗಿ ಅಂತ ಅಲ್ಲ, ನಮ್ಗೆ ಎಲ್ಲಾರು ಬೇಕು, ಯಾರು ಅವ್ರು ಇವ್ರು ಅಂತ ಅಲ್ಲ. ಊರು ಹತ್ತು ಜನ ಬೇಕು ನಮ್ಗೆ, ಊರು ಉಳಿಬೇಕು.
ಅಲ್ಲ, ಇವತ್ತು ಸಡನ್ ಆಗಿ ಕಾಂಗ್ರೆಸ್ ವಿನ್ ಆಗಿದೆ ಅಂತ ಇವ್ರು ಈ ಕೆಲಸ ಮಾಡ್
ಹದಿನೈದು ದಿವ್ಸಕ್ಕೆ ಒಂದಿನ ಹಾಕ್ಬೇಕಾದ ಪೇಮೆಂಟ್ ತಿಂಗ್ಳಿಗೆ ಒಂದ್ಸತಿ, ಎರಡು ತಿಂಗ್ಳಿಗೆ ಒಂದ್ಸತಿ ಹಾಕ್ಯವ್ರೆ. ಈಗ ಇನ್ನೂ ಹದಿನೈದು ದಿವ್ಸದ ಪೇಮೆಂಟ್ ಬಂದಿಲ್ಲ, ಡೈರಿ ನಿಲ್ಲಿಸ್ತಾವ್ರೆ.
ಇದು ನಿಮಗೆ ರೈತರ ಮೇಲೆ ಮತ್ತೆ ಹೈನುಗಾರಿಕೆ ಮಾಡೋರ್ ಮೇಲೆ ಎಷ್ಟು ಮಟ್ಟಿಗೆ ಪರಿಣಾಮ ಬೀಳ್ತಿದೆ?
ಪ್ರತಿ ಈಗ ಒಬ್ರು ಎರಡ್ ಲೀಟರ್ ಹಾಕ್ತಾರೆ, ಒಬ್ರು ಮೂವತ್ ಲೀಟರ್ ಹಾಲು ಹಾಕ್ತಾರೆ, ಎಲ್ಲ ವಾಪಸ್ ಹೊತ್ಕೊಯ್ತಾವ್ರು ನೋಡಿ ಇಲ್ಲಿ ಹಾಲಿನ ತಪ್ಲಿನ.
ಇಲ್ಲಿ ಸಮೀ
ಇಲ್ಲ, ಏನಕ್ಕೆ ವಾಪಸ್ ತರ್ತಿದ್ದೀರಾ ನೀವು ಇವತ್ತು?
ಹಾಲ ನೆನ್ನೆ ದಿವಸ ಎಲೆಕ್ಷನ್ ಸೋತವ್ರೆ ಅಂತ ಹೇಳ್ಬಿಟ್ಟು ಹಾಲು ಹಾಕಿಸ್ಕೊತ ಇಲ್ಲ.
ಯಾವ ಪಕ್ಷ ಸೋತೈತೆ ಅಂತ?
ದಳ ಸೋತೈತೆ ಅಂತ.
ದಳ ಸೋತೈತೆ ಅಂತ.
ಹಾಂ,
ಈಗ ನಿಮ್ಮ ಡೈರಿ ಅಧ್ಯಕ್ಷರು ಯಾವ ಪಕ್ಷದವರು?
ಅವ್ರು ದಳದವರು.
ಪಕ್ಷಪಾತ ಮಾಡ್ತಿರೋದು ನಿಮಗೆ ಸರಿ ಅನ್ನಿಸ್ತಿದ್ಯಾ?
ಸರಿ ಇಲ್ಲ ಅದು.
ಇದು
ಎಲ್ಲ ಒಂದಾಗೆ ಇರ್ಬೇಕು ಅಂತ ನಾವ್ ಹೇಳಿದ್ರೆ ಅವ್ರು ಹಂಗ್ ಮಾಡ್ತಾರಲ್ಲ, ನಾವೇನ್ ಮಾಡೋಣ?
ಇದು ನಿಮ್ಗೆ ಎಷ್ಟರ ಮಟ್ಟಿಗೆ ಪರಿಣಾಮ ಬೀಳ್ತಿದೆ ಅನ್ನೋದನ್ನ ಸ್ವಲ್ಪ ಹೇಳ್ತೀರಾ?
ನಮ್ಗೆ ಈಗ ದನಕ್ಕೆ ತಿಂಡಿಲ್ಲ, ನಮ್ಗೆ ಹೊಟ್ಟಿಗಿಟ್ಟಿಲ್ವಲ್ಲ, ಇನ್ನೇನ್ ಮಾಡೋಣ ನಾವು? ಹಾಲಕ್ಕಿರ್ ಉಂಟು, ಇಲ್ದಿರಿಲ್ಲಪ್ಪ.
ಇವತ್ತು ಹಾಲು ಹಾಕಿಸ್ಕೊಂಡಿಲ್ವಲ್ಲ, ಎಷ್ಟು ಲೀಟ್ರ್ ಹಾಲು ವೇಸ್ಟ್ ಆಗ್ತಿದೆ?
ನಂದು ಏಳು ಲೀಟ್ರ್ ಹಾಲು ವೇಸ್ಟು.
ನಿಮ್ದು ಮಾತ್ರ ಹಾಕಿಸ್ಕೊಂಡಿಲ್ವಾ, ಇಲ್ಲ ಯಾರ್ಯಾರು ವೋಟ್ ಮಾಡಿದ್ದೀರಾ ಅಂತ ಅವ್ರೇನಾದ್ರೂ ಟಾರ್ಗೆಟ್ ಮಾಡಿ ಹಾಕಿಸ್ಕೊತಿಲ್ವಾ?
ಯಾರ್ದು ಹಾಕಿಸ್ಕೊಂಡಿಲ್ಲ, ಒಬ್ರದ್ದು ಹಾಕಿಸ್ಕೊಂಡಿಲ್ಲ.
ಯಾರ್ದು ಹಾಕಿಸ್ಕೊಳಕ್ ರೆಡಿ ಇಲ್ಲ ಅವರು.
ಇಲ್ಲ, ಮೂವತ್ತು ಲೀಟ್ರ್ ನಲ್ವತ್ತು ಲೀಟ್ರ್ ಇರೋರ್ದು ಹಾಕಿಸ್ಕೊಂಡಿಲ್ಲ.
ಟೋಟಲ್ ಈ ಊರಲ್ಲಿ ಎಷ್ಟು ಲೀಟ್ರ್ ಹಾಲು ಹಾಕ್ತೀರಾ ನೀವು? ಎಷ್ಟು ಕ್ಯಾನ್ ಹಾಲು ಹೋಗುತ್ತೆ?
ಹದ್ನ ಹದಿನಾರು.
ಹದಿನಾರು ಕ್ಯಾನ್ ಹಾಲು ಹೋಗುತ್ತೆ. ಇವಾಗ ಹದಿನಾರು ಕ್ಯಾನ್ ಹಾಲು ಕೂಡ ವೇಸ್ಟ್ ಆಗ್ತಿದೆ.
ಹ್ಮ್.
ಹಾ, ಏನ್ ಹೇಳ.
ತಲೆ ಮೇಲೆ ಯಾಕಪ್ಪ ಹಾಕ್ಬೇಕಾಯ್ತು ಗುಂಡ? ಏನಕ್ಕೆ ಅವತ್ತು ಯಾವನೋ ಬಾಯ್ಕೋಯ್ತು ಅಂತ ತಲೆ ಮೇಲೆ ಗುಂಡ ತಾಯ್ಬಿಟ್ಟು ಇವತ್ತು ಊರು ಹಾಳು ಮಾಡಕ್ ನಿಂತಿದ್ರಿ.
ಓ, ಇವನೇ ಡಿಡಿ ಕಟ್ಟನು ಸೂರ, ಇನ್ಯಾರು ಇಲ್ಲ ಗಂಗೂರಲ್ಲಿ. ಆ ನೀನು ತಿಕ್ಕ ಮುಚ್ಕೊಂಡ್ ನಿಂತ್ಕೊಳ್ಳ. ಏನ್ ನೀನ್ ಶಾಟ ಮಾಡೋದು? ಆ ನೀನ್ ಯಾವತ್ತಾರು ದಮ್ಮಯ್ಯ ಅಂತ ಬಂದ್ ಕರ್ದುದ ನೀನ? ದಮ್ಮಯ್ಯ ಅಂತ ಬಂದ್ ಕರ್ದುದ ನೀನ?
ಮಾತಾ ಒಂದ್ ಸ್ವಲ್ಪ ಹದ್ದು ಬಸ್ತ ಮಾತಾಡೋ ಲೋಕೇಶ, ಮಾತಾ ಹದ್ದು ಬಸ್ತ ಮಾತಾಡೋ.
ಏ ನೀ ತೋಲಿ
ತಿಗ ಮುಚ್ಕೊಂಡ್ ನಿಂತ್ಕೊಂಡ್ರು ನಿನ್ ಮನೆ ಬಾಗ್ಲು ಬಂದಿಲ್ಲ.
ತುಳ್ನ ಕ್ಯಾಯ ಲೋಪರ್ ನನ್ ಮಗ್ನ.
ಮಾತಾ ಹದ್ದು ಬಸ್ತ ಮಾತಾಡೋದ್ ಕಲ್ತ್ಕೋ. ತಿಗ ಮುಚ್ಕೊಂಡ್ ಮಾತಾಡು ಅಂತಂದ್ರೆ ತಿಗ ನೀನು ಭದ್ರ ಮನುಷ್ಯ ನಿಂತ್ಕೊಂಡ್ ಮಾತಾಡು.
ಇನ್ಯಾವ ಇನ್ಯಾವ ನಾಲ್ಕು ನಾ ಮಾಡಿದ್ರು ನೀವು ತುಣೆ ಹೊಡಕ್ ನಿಂತಿದ್ದೀರಾ?
ಊರು ಹತ್ತು ಜನ ಹಾಳು ಮಾಡಕ್ಕಲ್ಲ ನೀನೊಬ್ಬ, ಊರು ಹತ್ತು ಜನ ಮಾತಾಡೋದ್ ನೀನೊಬ್ಬ ಅಲ್ಲ.
ಅಲ್ಲ, ಅವತ್ ಮಾಡ್ಕೊ ಮಾಡ್ಕೊ ಅಂತ ಮಾಡ್ಕೊ
ಎಡತನ ಕಿತ್ಕೋಬೇಕಾಯ್ತಾ?
ಈಗ ಇದ್ ಮಾಡ್ತೀನಿ ಅಂತಲ್ಲ.
ಅಲ್ಲ, ಅವತ್ತು ಮಾಡ್ಕೋಗ ಯಾವ ಮಾಡ್ಕೋ ನಾವು
ಅಲ್ಲ, ಈ ಸೂಳೆ ಮಕ್ಳು ಎಲ್ಲ ಕಿತ್ತಿದ್ರಲ್ಲ ಇವನ ಹೇಳ್ತೀರಲ್ಲ ನೀವು.
ಮಾಡ್ಕೊಂಡು ಸ್ವಲ್ಪ ಹತ್ತು ಮಾತಾಡಕ್
ನಮ್ಮ ತುಲ್ಲಾಕಿ ಕರಿಯ ಬೋಳಿ ಮಗನ.
ತೋಡಿಂದ ನೀನ್ ಒಬ್ನೇ ಅಲ್ಲ, ಲಾಡ್ ಗೋಟು.
ನಮ್ಮ ತುಲ್ಲಾಕಿ ಅಧ್ಯಕ್ಷ ಆಗಿ ಮೆಂಬರ್ಗಳು ಅಧ್ಯಕ್ಷರು ಸುಣ್ಣ ಉಣಕ್ಕೆ ಬೋಳಿ ಮಕ್ಳು.
ತರೀತಾರ ಮೆಂಬರ್ ಆಗ್ಬೇಕಾರೆ ಇದು ಒಳಗೆ ಮಾಡ್ಕೊತೀರಲ್ಲ.
ಕೆಮೆಗೆ ಟಿವಿ ಚಾನೆಲ್ ಅವ್ರಿಗೆ ಫೋನ್ ಮಾಡ ಮರ್ಯ ಬರ್ಲಿ.
ಅಲ್ಲ, ಯಾವ ನಾರು ಯಾವ ನಾರು ಬಾಯಿ ಬಿಟ್ಕ ಸೋಲ್ರಲ್ಲ.
ತಡಿನ್ ಮಾಡವ್ರು ಮಾಡಕ್ ಬಿಡಕ್ಕಿಲ್ಲ.
ಬಿಟ್ಟು ಮಾಡ್ದೆ ಏನ್ ಇದಲ್ಲ ಬಿಡು.
ಎಲ್ಲ ನುಂಗಿ ಬಿಡ್ತಾನೆ ರೇವಣ್ಣ ಅಂತ.
ಬೇಡ ಅವನು ಕರ್ಮನಕ್ಕೆ ಫ್ಯಾಟ್ ಏನ್ ಬರ್ತದ, ಫ್ಯಾಟ್ ಮೇಲೆ ಕೊಡ್ಲೇಳು.
ರೇವಣ್ಣ ನುಂಗ್ತಾನೆ ಅಂತ ಓಡಾಡ್ತಾವ್ರೆ.
ಫ್ಯಾಟ್ ಬರೋನ್ ತಗತಾನೆ, ಅರ್ಧಕ್ಕೆ ಬಂದ್ ಮನೆಗೆ ಹೋಯ್ತಾನೆ.
ಏನ್ ರೇವಣ್ಣ ಅಪ್ಪನ ಮನದ್ ಕೊಡ್ತಾನ ಡೈ ದುಡ್ಡು ಅದಕ್ಕೆ?
ಅದು ಮಾಡಂಗಿಲ್ಲ, ಇದು ಮಾಡಂಗಿಲ್ಲ, ಡೈರಿ ಬಂದ್ ಮಾಡ್ಕೊಂಬಿಟ್ರೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ದನ ಕಟ್ಕೊಂಡ್ರ ನೀನಲ್ಲಿ ಕೆಟ್ಟ ಕುಯ್ಕೆ ಬಂದ್ ಮಾಡ್ಬೇಕಪ್ಪ.
ಇಪ್ಪತ್ತೇಳು ಬಂದುವೆ.
ಅದಕ್ಕೆ ಏನ್ ಬೇಕು ಅವ್ರ ಡೈರಿ ಕಡೆಯಿಂದ ಕರ್ಸ್ಬಿಟ್ಟು ಸೂಪರ್ವೈಸ್ಗಳನ್ನ, ಡಾಕ್ಟ್ರನ್ನ, ಇವ್ರನ್ನ ಕರ್ಸಿ ಏನ್ ಮೆಡಿಸಿನ್ ಕೊಡ್ಸ್ಬೇಕಪ್ಪ. ಡೈರಿ ಡಿಗ್ರಿ ಬತ್ತೆ ಇಲ್ಲ ಅಂತ.
ಕೇಳ ಅವನ ಫೋನ್ ಮಾಡ್ಲ.
ಗಂಗೂರಲ್ಲಿ ಒಂದ್ರಲ್ಲಿ ಬತ್ತೆ ಇಲ್ವಾ? ಬಾಕಿ ಊರಲ್ಲೆಲ್ಲ ಡಿಗ್ರಿ ಬರ್ತದೆ.
ಹ್ಮ್ ಇಲ್ಲೇ ಬಂದವನಂತಲ್ಲ ಒಳಗ ಮೆಂಬರ್ ಆಗಾಕ ಯಾಕ ಈ ಕೆಳಕ ತಳ್ಳಿಲ್ವಾ ಮೆಂಬರ್ಗಳಿಗೆ?
ಹ್ಮ್ ಅವ ದೊಡ್ಡದಾಗಿ ಹೇಳ್ತಿದ್ದ, ಶಾಡ ತೆರಿಯಕ ಲಾರಿ ಹಾಲಾಕ ಬೋಳಿ ಮಕ್ಳೆಲ್ಲ ಹೋಗಿ ಲಾರಿ ಜೊತೆ ಅಂತವ. ಇವತ್ತೆಲ್ಲ ಕದ್ದೋ ಕೂತಾನೆ ಕೆಮೆ ಕೇಕೆ.
ನಾವ್ ಆಗೋದಿಲ್ಲಪ್ಪ ಮೆಂಬರ್ಗಳು ಅಂತ ಹೇಳ್ಬೇಕು.
ಅಲ್ಲ ಮಾರಾಯ, ಇಪ್ಪತ್ತು ಲೀಟ್ರು ಹತ್ತು ಲೀಟ್ರು ಹಾಲು ಹಾಕ್ತಾರೆ, ಯಾವನಾರ ಮಾತಾಡ್ತಾವನ?
ತರಿಕಾಬೇಕ ಮೆಂಬರು. ಏನ್ ಮಾತಾಡ್ತೀಯ?
ಮಾ ಎಲ್ಲ ಒಳ್ಳೆ ಸರಿ ಚೆಲ್ಲಿ ಅತ್ತಾಗೆ ನಡ್ರಿ ಅತ್ತಾಗೆ.
ನೀ ಚೆಲ್ಲಿ ಸಮಸ್ಯೆ ಆಗಿರೋದು
ನಡ್ರಿ ಚೆಲ್ಲಿ ಅತ್ತಾಗೆ ಹೋಗಿ ಅಲ್ಲೇ ಚೆಲ್ಲನ ಚೆಲ್ಲಿ.
ಟಿವಿ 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 ಏನಾರು ಬಂದ್ರೆ ಎಲ್ಲ ರೋಡ್ಗೆ ಹೋಗಿರಿ, ಆಗ ಸರಿಯಾಗೋದು. ಸುಮ್ನೆ ಈ ಚೆಲ್ಲಿ ಹೋದ್ರೆ ಯಾರ್ದು ಬೆಳಕಿಗೆ ಬರಕಲ್ಲ. ಹಾ.
ತಗೊಳ್ಳಿ, ಇದು ತಾಳ ತರಣಿ ನಿನ್ನ ತಗೋ ತಗೋ.
ಜೆ ಡಿ ಎಸ್ನ ಇಲ್ಲಿ ಮೆಜಾರಿಟಿ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಆ, ಡೈರಿಯಲ್ಲಿ ಹಾಲು ಹಾಕಿಸ್ಕೋತಿಲ್ವಾ, ಇಲ್ಲ ಅವ್ರವ್ರಿಗೆ ಬೇಕಾಗಿರೋರ್ನ ಮಾತ್ರ ಅವ್ರು ಹಾಲು ಹಾಕಿಸ್ಕೋತಿದ್ದಾರೆ ಅಂದ್ರೆ ಇದರಿಂದ ಇರೋ ವಿಷಯ ಏನು?
ಇಲ್ಲಿ ಇಲ್ಲಿ ಪ್ರಭಾ ಇಲ್ಲಿ ಪ್ರಭಾವಿಗಳ ರಾಜಕ ರಾಜಕೀಯ ಕೈವಾಡನೂ ಇದೆ. ಪ್ಲಸ್ ಇಲ್ಲಿ ಕಾಂಗ್ರೆಸ್ಗೆ ಮೆಜಾರಿಟಿ ಕೊಟ್ಟಿದ್ದಾರೆ, ಕಾಂಗ್ರೆಸ್ ವೋಟ್ ಹಾಕಿದ್ದಾರೆ, ರಾಜಕೀಯವಾಗಿ ಲೀಡಿಂಗ್ ಕೊಟ್ಟಿದ್ದಾರೆ ಅನ್ನೋ ಉದ್ದೇಶದಿಂದಲೂ ಇದನ್ನ ಈ ಥರ ಮಾಡಿದ್ದಾರೆ.
ಹಾಗಿದ್ರೆ ಈ ಡೈರಿನ ನಿಮ್ಗೆ ಪಕ್ಷದ ಪರವಾಗಿ ಕಟ್ಟಿಸ್ಕೊಟ್ಟಿದ್ದಿದ್ದ, ಇಲ್ಲ ನಿಮ್ಮ ಹಳ್ಳಿ ಜನರ ಆ, ಉಳಿತಾಯದಿಂದ ಕಟ್ಟಿಸ್ಕೊಟ್ಟಿದ್ದಿದ್ದ?
ಇದು ಹಳ್ಳಿ ಜನದ ಇದು ತುಂಬ ವರ್ಷಗಳ, ಈಗ ಹೆಚ್ಚು ನಲ್ವತ್ತು ನಲವತ್ತೈದು ವರ್ಷದ ಇತಿಹಾಸದಲ್ಲಿ ನಾವು ಡೈರಿಗಳನ್ನ ನಡ್ಸ್ಕೊಂಬರ್ತಾ ಇದ್ದೀವಿ.
ಹ್ಮ್.
ಇದು ಡೈರಿಯ ಲಾಭದ ಹಣ ಅಂಶ ಹಣದಲ್ಲಿ ಮಾತ್ರ ಇದನ್ನು ಕಟ್ಟಿರೋದು, ಯಾವುದೇ ಪಕ್ಷದಿಂದ ಡೊನೇಷನ್ ಮಾಡಿ ಯಾವುದೂ ಕಟ್ಟಿಲ್ಲ.
ಹಾಗಿದ್ರೆ ನಿಮ್ಮ ಲಾಭದ ಹಣದಿಂದ, ನಿಮ್ಮ ಉಳಿತಾಯದ ಹಣದಿಂದ, ಡೈರಿ ಉಳಿತಾಯದ ಹಣದಿಂದ ಡೈರಿ ಕಟ್ಟಿರೋದ್ರಿಂದ ಮತ್ತೆ ಇಲ್ಲಿ ಪಕ್ಷನ ಮಧ್ಯಕ್ಕೆ ತಂದು ಅವರು ಹಾಲು ಹಾಕಿಸ್ಕೊಳ್ದೆ ಹಿಂದೆ ಕಳಿಸ್ತಿರೋದನ್ನ ನೀವು ಯಾರು ಪ್ರಶ್ನೆ ಮಾಡಿಲ್ವಾ?
ಹ್ಮ್
ನಿಮಗೆ ಯಾರಿಗೂ ನಿಮಗೆ ಇದು ಎಷ್ಟು ಸರಿ ಅನ್ಸುತ್ತೆ, ಎಷ್ಟು ತಪ್ಪನ್ಸುತ್ತೆ?
ಇದು ರಾಜಕೀಯವಾಗಿ ತಪ್ಪು ಅಂತಂದ್ರೆ ಕೇಳಕ್ ಪ್ರಶ್ನೆ ಮಾಡೋದಕ್ಕೆ ಇದು ಅವರ ದಬ್ಬಾಳಿಕೆ ದೌರ್ಜನ್ಯ ಇನ್ನೂ ಈಗ ಸ್ಟಾರ್ಟ್ ಆಗಿದೆ ಡೈರಿ ವಿಚಾರದಲ್ಲಿ.
ಹ್ಮ್
ಇದನ್ನ ಮುಂದೆ ಕಾದ್ ನೋಡ್ಬೇಕಾಗತ್ತೆ. ಇದಕ್ಕೆಲ್ಲ ಸರ್ಕಾರ ಏನ್ ತೀರ್ಮಾನ
ಆದ್ರು ಆಮೇಲೆ ರೋಡಿಗೆ ಚೆಲ್ಲಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ನೀವು?
ಇದು ಆಕ್ರೋಶನ ರೈತರು ಈ ತರ ಹೊರ ಹಾಕಿದ್ದಾರೆ. ಡೈರಿಗೆ ಹಾಲು ತಗೊಂಡೋಗಿ ಹತ್ತು ಲೀಟ್ರ್ ಇಪ್ಪತ್ತು ಲೀಟ್ರ್ ಹಾಲು ತಗೊಂಡೋಗಿ ಮನೆಗೆ ತಗೊಂಡೋಗಿ ಏನ್ ಮಾಡೋಕ್ಕಾಗತ್ತೆ? ಅದು ಆ ಉದ್ದೇಶ, ಆ ಆಕ್ರೋಶಕ್ಕೋಸ್ಕರ ಹಾಲನ್ನ ಹಂಗ್ ಮಾಡಿದ್ದಾರೆ.
ಕಾಂಗ್ರೆಸ್ ಪಕ್ಷ ಮತ್ತೆ ದಳ ಪಕ್ಷ ಅಂತೇಳಿ ನಡೀತಾ ಇರೋದು. ಅದರಲ್ಲಿ ಈ ಸತಿ ಪ್ರತಿ ಸಾರಿ ಕಾಂಗ್ರೆಸ್ನವ್ರು ಏನ್ ಮಾಡೋರು, ಓಟ್ ಹಾಕೋರು ಮನೆ ಬಂದು ಸುಮ್ಮನೆ ಇರೋವು. ಪ್ರತಿ ಸಾರಿ ಎಲ್ಲದನ್ನು ತಿನ್ಕತ್ತಿದ್ದರು ಉಣ್ಕತ್ತಿದ್ದರೆಲ್ಲ ಅವರೇ. ಯಾವ್ದು ಒಂದ್ ರೋಡ್ ಇಲ್ಲ ಆದ್ರೂನು ರೋಡ್ ಬಿಲ್ ಮಾಡಿಸ್ಕೊಂಡವ್ರೆ. ಪ್ರತಿಯೊಂದು ಕೆರೆದು ಕೆರೆ ಹೂಳೆ ತೆಗ್ದಿಲ್ಲ ಆದ್ರೂ ಬಿಲ್ ಆಗೈತೆ. ಪ್ರತಿಯೊಂದು ಗ್ರಾಮ ಪಂಚಾಯತಿಯಿಂದ ಬರೋ ಎಲ್ಲಾ ಸವಲತ್ತನ್ನು ದಳದವ್ರು ಮಾಡ್ಕೊತಾ ಇದಾರೆ. ಇದನ್ನ ಈ ಸತಿ ಕಾಂಗ್ರೆಸ್ಗೆ ಲೀಡ್ ಆಗ್ಲಾಗಿ ದಳದ ಏನು ಮೆಂಬರ್ ಇದ್ರು, ಆ ಮೆಂಬರ್ ಅವರು ಇದಕ್ಕೆ ಡೈರಿಯ ಸೂಪರ್ ಸೆಕ್ರೆಟರಿ ಆಗಿದ್ರು. ಅವ್ರಿಗೆ ಏನ್ ಮಾಡ್ತಾ ಇದಾರೆ, ನಿನ್ನೆ ತನಕ ಯಾವುದೇ ಸಮಸ್ಯೆ ಇಲ್ಲ, ಹಾಲಿಗೆ ನೀರ್ ಹಾಕಿ ಬಂದು ಯಾರು ಹಾಕಿ ಬಂದಿರಲಿಲ್ಲ. ನಿನ್ನೆ ಪಟಾಕಿ ಹೊಡೆದ್ಬಿಟ್ಟು ಇವತ್ತು ಗಂಗೂರವರೆಲ್ಲ ನೀರು ಕ್ಯಾನ್ಗೆ ಲೀಟ್ರಿಗೆ ಐದು ಲೀಟ್ರ್ ನೀರ್ ಹಾಕಿ ಬಂದವ್ರೆ ಅಂತ ಇವತ್ತು ನಿಲ್ಸಿದ್ರು. ಹಂಗಾಗಿ ಬರೀ ಪ್ರತಿಯೊಂದು ಪ್ರಜ್ವಲ್ ರೇವಣ್ಣ ಮತ್ತೆ ಎಚ್ ಡಿ ರೇವಣ್ಣ ಅವರು ಪ್ರತಿ ನಮ್ಮೂರಿಗೆ ಮಾಡಿರೋದೆಲ್ಲ ಇದೇ ಕೆಲಸ. ನಮ್ಮೂರ್ದೊಂದು ಜಮೀನು ನಾನೂರು ಎಕರೆ ಜಮೀನು ನೋಡಿದ್ರು ಉಳುಮೆ. ಇವತ್ತು ನಮ್ಮೂರರೇ ಮಾಡ್ತಾರಂತ ಜಮೀನು ಇವತ್ತು ಕೂಡ ತೆಂಗಿನ ಗಿಡವೇ, ಬೋರವೇ, ಮನೆಗಳವೆ ಅಂತ ಜಮೀನ ನಾನೂರು ಎಕರೆ ಹೊಡೆದ್ರು.
ಒಂದ್ ಹೆಸರು ಆಯ್ತದೆ, ಇಂಥ ಊರಲ್ಲಿ ಇಂಥ ಕೆಲಸ ಮಾಡಿದ್ರು ಅನ್ನೋದೊಂದ್ ಹೆಸರು ಆಯ್ತದೆ.
ಎಲ್ಲ ಅರ್ಪತ್ ಮಾಡಕ್ ನಿಂತವ್ರೆ.
ಅಂದ್ರೆ ಯಾರಿಗೆ ಯಾವ ಬೆಳಕಿಗೆ ಬರ್ತದೆ?